Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಸೊ ಅಗಸೆ ಬೀಜನ ಉಪಯೋಗಿಸಿ
ಕೂದಲನ್ನ ಸೊಂಪಾಗಿ ಬೆಳೆಯೋದಕ್ಕೂ ಹೆಲ್ಪ್ ಆಗುತ್ತೆ, ಹಾಗೆ ಸ್ಮೂತಾಗಿ ಕೂಡ ಆಗುತ್ತೆ. ಸೊ ಇದು ಅಗಸೆ ಬೀಜ ಅಂತ ಯಾವ ಶಾಪಲ್ಲಿ ಕೇಳಿದ್ರು ನಿಮಗೆ ಕೊಡ್ತಾರೆ. ಇವನ್ ಚಿಕ್ಕ ಶಾಪ್ಸಲ್ಲೂ ಕೂಡ ಅವೈಲೇಬಲ್ ಇದೆ. Just hundred gram forty five or forty eight rupees ಇರುತ್ತೆ. ಸೊ ಇದನ್ನು ಒಂದು ನೂರು ಗ್ರಾಮ್ ತೊಗೊಂಬಂದು ಇಟ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಈಗ ಈ ಜೆಲ್ನ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಒಂದು ನೀರನ್ನ ಒಂದು ಫುಲ್ ಗ್ಲಾಸ್ ತುಂಬ ಹಾಕಿ, ದೊಡ್ಡ ಗ್ಲಾಸ್ ತುಂಬ. ಸೊ ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಅಗಸೆ ಬೀಜನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೇರಿಗೆ ಎರಡು ಸ್ಪೂನ್ ಸಾಕು. ನಿಮ್ಮದು ತುಂಬ ಚೆನ್ನಾಗಿದೆ ಹೇರು, ಉದ್ದ ಜಾಸ್ತಿ ಅಂತ ಹೇಳೋರು ಸೊ ಸ್ವಲ್ಪ ಕ್ವಾಂಟಿಟಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗು ಬರುತ್ತೆ, ಕೂದಲು ನಿಮಗೆ ಒನ್ ಮಂತಲ್ಲಿ ರಿಸಲ್ಟ್ ಕೊಡುತ್ತೆ, ಅಷ್ಟು ಸಖತ್ತಾಗಿದೆ. ಸೊ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ಸೊ ಈ ಥರ ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ಸೊ ಅದು ಜೆಲ್ ಬಿಡ್ತಾ ಬಿಡ್ತಾ ಆ ಕಾಳು ಏನು ಹಾಕಿದ್ವಲ್ಲ ಅಗಸೆ ಬೀಜ, ಅದೆಲ್ಲ ಕೆಳಗಡೆ ಕುತ್ಕೊಳ್ಳುತ್ತೆ. ಸೊ ಆವಾಗ ನಮ್ಗೆ ಅರ್ಥ ಆಗುತ್ತೆ ಜೆಲ್ ರೆಡಿ ಆಗ್ತಾಯಿದೆ ಅಂತ. ಅದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಹಾಕಿದಾಗ ಸೊ ಆ ಜೆಲ್ಲೆಲ್ಲ ಕಾಳುಗಳೆಲ್ಲ ಮೇಲೆ ಇರುತ್ತೆ. ಸೊ ಯಾವಾಗ ಜೆಲ್ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಅಗಸೆ ಬೀಜ ಕಾಳುಗಳೆಲ್ಲ ಕೆಳಗಡೆ ಕುತ್ಕೊಳ್ಳುತ್ತೆ. ಸೊ ನೋಡಿ, ಈಗ ಜೆಲ್ಲೆಲ್ಲ ಕುದೀತಾ ಇದೆ. ಸ್ವಲ್ಪ ಥಿಕ್ನೆಸ್ ಆಗಿ ಮಾಡ್ಕೊಳ್ಬೇಕಾಗತ್ತೆ, because ಆರಿದ್ರೆ ತುಂಬಾ ಗಟ್ಟಿ ಆಗಿಬಿಡುತ್ತೆ ಇನ್ನೂ. ಹಾಗಾಗಿ ಸೊ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕುದಿಸ್ಕೊಂಡ್ರೆ ಜೆಲ್ ರೆಡಿನೇ ಆಗೋಗ್ಬಿಡುತ್ತೆ. ಸೊ ಮಧ್ಯೆ ಮಧ್ಯೆ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇರಬೇಕು. ನೋಡಿ, ಈಗ ಎಷ್ಟೊಂದಿತ್ತು ಜೆಲ್ಲು. ಸೊ ಈಗ ಕುದ್ದು ಕುದ್ದು ಸ್ವಲ್ಪ ಆಗಿದೆ, ನೋಡ್ತಿರ್ಬೋದು ಕ್ವಾಂಟಿಟಿ ಕೂಡ ಕಡಿಮೆ ಆಗಿದೆ.
ಪ್ಲೀಸ್ ಇದ್ರ ಜೊತೆಗೆ ಇನ್ನೊಂದು ಐಟಮ್ ಇದೆ. ಸೊ ಅದನ್ನು ಅಪ್ಲೈ ಮಾಡಿದ್ರಂತೂ ನಿಮ್ಮ ಕೂದಲು ಮ್ಯಾಜಿಕ್ಕು. ಯಾವುದು ಆ ಐಟಮ್ ಅಂತ ಹೇಳಿದ್ರೆ ಸೊ ಪ್ಲೀಸ್ ಕೊನೆವರೆಗೂ ನೋಡಿದ್ರೇ ನಿಮ್ಗದು ನಾನು ಏನು ಅಪ್ಲೈ ಮಾಡ್ತೀನಿ ಜೆಲ್ಗೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸೊ ಈಗ ಜೆಲ್ ರೆಡಿ ಆಯಿತು. ಈಗ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಕಲರ್ ಎಷ್ಟು ಚೇಂಜ್ ಆಗಿದೆ. ನಾನು ಫಿಲ್ಟರ್ ಮಾಡ್ತಿದ್ದೀನಲ್ವ, ಸೊ ಕಲರ್ ಕೂಡ ಚೇಂಜ್ ಆಗಿತ್ತು, ವೈಟ್ ಆಗಿರೋದು ಅದರಲ್ಲೆಲ್ಲ ರಸ ಇಳಿದು ಸೊ ಒಂಥರ ಲೈಟ್ ಯೆಲ್ಲೋಯಿಶ್ ಆಗಿ ಬಂದಿದೆ. ಈಗ ನಮ್ಮ ಹೇರ್ ಜೆಲ್ಲು ರೆಡಿ ಆಯಿತು. ಸೊ ಇದಕ್ಕೆ ಏನು ಐಟಮ್ ಹಾಕಬೇಕು ಅಂತ ಹೇಳಿದ್ರೆ, ನೀವು ಏನು ಎಣ್ಣೆ ಯೂಸ್ ಮಾಡ್ತೀರಾ ತಲೆಗೆ ಯಾವಾಗಲೂ ಅಪ್ಲೈ ಮಾಡೋದು, ಸೊ ಆ ಎಣ್ಣೆನ ಒಂದು ಎರಡು ಸ್ಪೂನ್ ಹಾಕ್ಕೋಬೇಕು. ನಾನಿಲ್ಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಬಾದಾಮಿ ಎಣ್ಣೆ ಒಬ್ಬೊಬ್ಬರು ತಲೆಗೆ ಅಪ್ಲೈ ಮಾಡ್ತಾರೆ, ನೀವು ಯಾವ ಎಣ್ಣೆ ಅಪ್ಲೈ ಮಾಡ್ತೀರೋ ತಲೆಗೆ ಸೊ ಅದನ್ನೇ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ಎಣ್ಣೆ ಹಚ್ತಾ ಬನ್ನಿ, ರಿಸಲ್ಟ್ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಅಷ್ಟು ಸಖತ್ತಾಗಿ ಹೇರ್ ಗ್ರೋತ್ ಆಗುತ್ತೆ. ಸೊ ಕೂದಲು ಉದುರೋದು ಕೂಡ ನಿಲ್ಲುತ್ತೆ, ಹಾಗೆ ಕೂದಲು ಶೈನಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ.
ಸೊ ನೋಡಿ, ಈಗ ಚೆನ್ನಾಗಿ ಆರಿದೆ, ಯಾವ ಥರ ಜೆಲ್ ಥರ ಆಗಿದೆ ಅಂತ ನೀವೇ ನೋಡ್ತಿರ್ಬೋದು.
ಜೆಲ್ ರೆಡಿ ಮಾಡಿದ್ದು ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಎಷ್ಟು ಕ್ವಿಕ್ಕಾಗಿ ನಾವು ಜೆಲ್ನ ರೆಡಿ ಮಾಡ್ಕೊಳ್ಬೋದು ಅಂತ ಹೇಳಿ. ಸೊ ಟೂ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಿಮಗೆ ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದ್ರು, ಇದರಿಂದ ಏನೇನು ಬೆನಿಫಿಟ್ ಇದೆ ಅಂತ ಸೊ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೊಂದು ಚೂರು ಆರಬೇಕು, ಆರಕ್ಕೆ ಇಟ್ಬಿಡೋಣ. ನೋಡಿ, ಆರದ್ಮೇಲೆ ಎಷ್ಟು ತಿಕ್ಕಾಗಿದೆ ಅಂತ ನೋಡ್ತಿರ್ಬೋದು, ಎಷ್ಟು ತಿಕ್ಕಾಗಿದೆ. ಇದೊಂದು ಚೂರು ಆರಬೇಕು ಇದು. ಸೊ ಅದನ್ನು ಆರಕ್ಕೆ ಇಟ್ಬಿಟ್ಟು, ಸೊ ನನಗೆ ಬಾಣಂತನ ಆದಾಗ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಎಷ್ಟು ಇಷ್ಟಿಷ್ಟು ಬರ್ತಾಯಿತ್ತು ಬಾಚಿದ್ರೆ ಅಷ್ಟು ಹೇರ್ ಫಾಲ್ ಆಗ್ತಿತ್ತು. ಮತ್ತು ಕೂದಲು ಕೂಡ ಲೆಂತ್ ಇರಲಿಲ್ಲ ನೋಡಿ, ಇಷ್ಟು ಶೋಲ್ಡರ್ಗಿಂತ ಇನ್ನೊಂದು ಚೂರು ಇಷ್ಟಿತ್ತು ಅಷ್ಟೇ ಹೇರು. ಈವನ್ ಲಾಸ್ಟ್ ವೀಕು ನನ್ನ ಆಂಟಿ ಮನೆಗೆ ಹೋಗಿದ್ದೆ. ಸೊ ಅವರು ಕೂಡ ಹೇಳಿದ್ರು, ಏನು ಅಪ್ಲೈ ಮಾಡ್ತೀಯ, ಕೂದಲು ಕೂಡ ಉದ್ದ ಬೀಳ್ತಿದೆ, ಏನು ಅಪ್ಲೈ ಮಾಡ್ತೀಯ ಹೇಳು ಅಂತ ಹೇಳ್ಬಿಟ್ಟು. ಸೊ because ನಾವು ಡೈಲಿ ನೋಡ್ಕೊಂಡಾಗ ನಮ್ಮ ಕೂದಲು ನಮ್ಗೆ ಗೊತ್ತಾಗೋದಿಲ್ಲ, ಬೇರೆಯವ್ರು ನೋಡಿ ಹೇಳಿದ್ರೆ ತಾನೇ ನಮ್ಗೆ ಗೊತ್ತಾಗತ್ತೆ. ಸೊ ಈವನ್ ನನಗೂ ಕೂಡ ಫೀಲ್ ಆಗುತ್ತೆ ಬಾಚ್ದಾಗೆಲ್ಲ, ತು ಸೊ ತುಂಬ ಶಾರ್ಟಾಗಿತ್ತು, ಇಷ್ಟು ಉದ್ದ ಬಂದ್ಬಿಟ್ಟಿದೆ ಕೂದಲು ಅಂತ ಹೇಳ್ಬಿಟ್ಟು. ಏನು ನಾನು ಏನೂ ಅಪ್ಲೈ ಮಾಡಲ್ಲ. ಸೊ ನಾನು ಮಂತ್ಲಿ ಒನ್ ಒಂದು ಇಲ್ಲಾಂದರೆ ತ್ರೀ ಮಂತ್ಸ್ ಒಂದು ಮೆಹಂದಿ ಅಪ್ಲೈ ಮಾಡ್ತೀನಿ. ಸೊ ಬಾಡಿ ಹೀಟ್ ಆಗಿದ್ದರೆ ಮೆಹಂದಿ ಅಪ್ಲೈ ಮಾಡ್ತೀನಿ. ಅದಾದಮೇಲೆ ಈ ಜೆಲ್ನ ನಾನು monthly at least two times apply ಮಾಡ್ತೀನಿ. ಟೂ ಟೈಮ್ಸ್ ಅಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ಒನ್ ಟೈಮ್ ಆದರೂ ಖಂಡಿತ ನಾನು ಅಪ್ಲೈ ಮಾಡೇ ಮಾಡ್ತೀನಿ. ಸೊ ನೀವು ಟೂ ಟೈಮ್ಸ್ ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟ್ಗೆ ಫ್ರೀ ಇದ್ದರೆ. ಸೊ ಟೂ ಟೈಮ್ಸ್ ಅಪ್ಲೈ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಒನ್ ಟೈಮ್ ಅಪ್ಲೈ ಮಾಡ್ತೀನಿ. ಮುಂಚೆ ನನಗೆ ತುಂಬ ಶಾರ್ಟ್ ಇತ್ತು ಕೂದಲು. ಸೊ ಈಗ ನಾನು ಬ್ಯಾಕ್ ತಿರುಗಿ ನೋಡಿಸ್ತೀನಿ ನಿಮಗೆ ಎಷ್ಟು ಉದ್ದ ಇದೆ ನನ್ನ ಕೂದಲು ಅಂತ ಹೇಳಿಬಿಟ್ಟು. ನೋಡಿ, ಎಷ್ಟು ಉದ್ದನೂ ಇದೆ ಮತ್ತು ನೈಸಾಗೂ ಇದೆ. ಕಾಣ್ತಿದೆ ಅಂತ ಕಾಣ್ತಿದೆ ಅಂತ ಅನಿಸುತ್ತೆ. ನೈಸಾಗೂ ಇದೆ, ಉದ್ದನೂ ಆಗಿದೆ. ಸೊ ಸೊ ಈವನ್ ನಾನು ಲೈವ್ ಬಂದಾಗ ತುಂಬ ಜನ ನನ್ನ ಕೂದಲು ಸೀಕ್ರೆಟ್ ಕೇಳಿದ್ದೀರಾ, ಪ್ಲೀಸ್ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಏನು ಸೀಕ್ರೆಟ್ ಇಲ್ಲ, ಇದೆ ಜೆಲ್ ಅಪ್ಲೈ ಮಾಡ್ತೀನಿ, ಅದೇ ಸೀಕ್ರೆಟು. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಸೊ ನಿಮಗೆ ಗುಂಗುರು ಕೂದಲು ಇರುತ್ತಲ್ಲ ಕೆಲವೊಬ್ರಿಗೆ, ಏನೇ ಮಾಡಿದ್ರು because ಎಲ್ಲಾದರೂ ಫಂಕ್ಷನ್ಗೆ ಹೋದರೆ ಸೊ ಸ್ಟ್ರೈಟ್ಲಿಂಗ್ ಮಾಡ್ಕೋಬೇಕು, ನ್ಯಾಚುರಲಾಗಿ ಹೇಗೆ ಗುಂಗುರು ಕೂದಲನ್ನ ಸ್ಟ್ರೈಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಈ ಆಯಿಲ್ ಅಪ್ಲೈ ಮಾಡಿದ್ರೆ ಖಂಡಿತ ನಿಮಗೆ ಒನ್ ವಾಶಲ್ಲೇ ಅಪ್ಲೈ ಮಾಡಿದ್ದು ಒನ್ ವಾಶಲ್ಲೇ ನಿಮ್ಗೆ ರಿಸಲ್ಟ್ ಕೂಡ ಸಿಗುತ್ತೆ, ಸ್ಟ್ರೈಟಾಗಿ ಆಗುತ್ತೆ, ಕೂದಲು ಲೆಂತಿಯಾಗಿ ಕೂಡ ಬೆಳೆಯುತ್ತೆ. ಸೊ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ್ದಾದಮೇಲೆ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ತಿಳಿಸ್ತೀರಾ ನೀವೇ, ಅಷ್ಟು ಸಖತ್ತಾಗಿದೆ. ಸೊ ಈಗ ಅಪ್ಲೈ ಮಾಡೋಣ, ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಜಸ್ಟ್ ಟೂ ಪಾರ್ಟ್ ಮಾಡ್ಕೊಂಡಿದ್ದೀನಿ ನನ್ನ ಹೇರ್ನ. ಸೊ ಈಗ ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ಜಸ್ಟ್ ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ. ಈ ಥರ ಜೆಲ್ ಆಗಿಬಿಟ್ಟಿದೆ ನೋಡಿ, ಯಾವ ಥರ ಆಗಿದೆ ಜೆಲ್. ಸ್ವಲ್ಪ ಸ್ವಲ್ಪನೇ ತೊಗೊಂಡು ಸೊ ಈ ಥರ ಕೂದಲು ಸ್ವಲ್ಪ ಸ್ವಲ್ಪ ಈ ಥರ ಸ್ಕ್ಯಾಲ್ಪ್ಗೆ, ಮೇನ್ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಿ.
ಈ ಥರ ಇನ್ನೊಬ್ರು ಯಾರಾದರೂ ಮನೇಲಿದ್ದರೆ ಸೊ ಅವ್ರಿಗೆ ಸಹಾಯದಿಂದ ಅಪ್ಲೈ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ನಾನು ಒಬ್ಬಳೇ ಇರೋದ್ರಿಂದ ನಾನೇ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಎಲ್ಲ ಕಡೆಯೂ ಅಪ್ಲೈ ಮಾಡಿ ಅಟ್ಲೀಸ್ಟ್ ಒನ್ ಅವರ್ ಬಿಟ್ಬಿಡಿ. ಅಪ್ಲೈ ಮಾಡಿದ್ದಾದಮೇಲೆ ನಿಮ್ಗೆ ಏನಾದರೂ ಮನೇಲಿ ಕೆಲಸ ಇದ್ದರೆ ಸೊ ಕೆಲಸ ಮಾಡ್ಕೊಳ್ಳಿ, ಅಷ್ಟರಲ್ಲಿ ಆರಾಮಾಗಿ ಒನ್ ಅವರ್ ಆಗಿಬಿಡುತ್ತೆ. ಅದಾದಮೇಲೆ ಮಾಮೂಲಿ ಮೈಲ್ಡ್ ಶಾಂಪೂ ಅಲ್ಲಿ ಜಾಸ್ತಿ ಬಿಸಿ ನೀರು ಒಯ್ಕೋಬೇಡಿ. ಈವನ್ ತಲೆಗೂ ಕೂಡ ತುಂಬ ಬಿಸಿ ಬಿಸಿ ನೀರು ಒಯ್ಕೊಂಡ್ರೆ ಸೊ ಇದು ತುಂಬ ಸಾಫ್ಟಾಗಿರುತ್ತಲ್ಲ ನಮ್ಮ ಸ್ಕ್ಯಾಲ್ಪು, ಬಿಸಿಗೆ ಕೂಡ ಹೇರ್ ಫಾಲ್ ತುಂಬಾ ಆಗುತ್ತೆ. ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ. ಈವನ್ ತಣ್ಣೀರು ಕೋ ತಲೆಗೆ ಮಾತ್ರ ಈವನ್ ತಣ್ಣೀರು ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದು ಬಿಸಿ ನೀರಿಗಿಂತ. ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ನಾನು ಒಂದೊಂದು ಸರಿ ತುಂಬ ಚಳಿ ಇದ್ದಾಗ ಈ ಮಳೆಗಾಲದಲ್ಲೆಲ್ಲ ಬಿಸಿ ನೀರೇ ಇಟ್ಕೊತೀನಿ. ಸೊ ಇಲ್ಲಾಂದರೆ ಬರೀ ತಲೆಗೆ ಮಾತ್ರ ನಾನು ತಣ್ಣೀರೇ ಸ್ನಾನ ಮಾಡಿಕೊಂಡು ಮೈಗೆ ಬೇಕಾದ್ರೆ ಬಿಸಿನೀರನ್ನು ಯೂಸ್ ಮಾಡ್ತೀನಿ. ಆ ಥರ ನೀವು ಇದನ್ನು ಜೆಲ್ನ ಅಪ್ಲೈ ಮಾಡ್ತಾ ನೋಡಿ. ಸೊ ನಿಮಗೆ ನಿಮ್ಮ ರಿಲೇಷನ್ ಎಲ್ಲ ಕೇಳ್ತಾರೆ, ಸೊ ಏನು ಅಪ್ಲೈ ಮಾಡ್ತೀರಾ, ಕೂದಲು ಇಷ್ಟುದ್ದ ಬೆಳೆದಿದೆ ಅಂತ ಅವರೇ ಖಂಡಿತ ಕೇಳ್ತಾರೆ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಅಪ್ಲೈ ಮಾಡಬೇಕಾದ್ರೆ ಹಳೆ ಬಟ್ಟೆ ಹಾಕ್ಕೊಳ್ಳಿ, because ಜೆಲ್ಲೆಲ್ಲ ಬಿದ್ದುಬಿಡುತ್ತೆ ಕೆಳಗಡೆ. ನೋಡಿ, ಈ ಥರ ಕೂದಲಿಗೆ ತುದಿಗೂ ಕೂಡ ಅಪ್ಲೈ ಮಾಡಬೇಕು. ನನ್ನ ಮಗಳಿಗೂ ಕೂಡ ನಾನು ಅಪ್ಲೈ ಮಾಡ್ತೀನಿ ಇದನ್ನು. ಫ್ರೀಯಾಗಿದ್ದಾಗ ನಾನೇನಾದರೂ ಇವಾಗ ಅವಳಿಗೆ ಸಂಡೇ ಇರುತ್ತಲ್ಲ, ಸಂಡೇ ಟೈಮ್ ಏನಾದರೂ ನಾನು ಅಪ್ಲೈ ಮಾಡಿದ್ರೆ ಸೊ ಆ ದಿನಗೂ ಕೂಡ ಅಪ್ಲೈ ಮಾಡ್ತೀನಿ. ಈವನ್ ಇದು ಮುಖಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ಈ ಥರ ಒಂದು ಸ್ವಲ್ಪ ನೀ ಲೈಟಾಗಿ ಅಪ್ಲೈ ಮಾಡಿದ್ದಾದಮೇಲೆ ಮಸಾಜ್ ಕೊಡಿ, because ಆ ಬುಡಕ್ಕೆಲ್ಲ ಚೆನ್ನಾಗಿ ಇಟ್ಕೊಳ್ಬೇಕಲ್ವಾ. ಸೊ ಹಾಗಾಗಿ ಈ ಥರ ಮಸಾಜ್ ಕೊಟ್ಕೊಳ್ಳಿ. ನಾನೀಗ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ವಾಶ್ ಮಾಡೋಷ್ಟರಲ್ಲಿ ಚೆನ್ನಾಗಿ ಡ್ರೈ ಆಗಿರುತ್ತೆ. ಅದಾದಮೇಲೆ ಸ್ನಾನ ಮಾಡ್ಕೊಂಬಂದು ಕೂಡ ನಿಮಗೆ ತೋರಿಸ್ತೀನಿ. ಸೊ ಎಷ್ಟು ಶೈನಿಂಗಾಗಿ ಎಷ್ಟು ಸ್ಮೂತಾಗಿ ಆಗಿರುತ್ತೆ ಕೂದಲು ಈ ಜೆಲ್ ಅಪ್ಲೈ ಮಾಡಿದ್ಮೇಲೆ ಅಂತ ಹೇಳ್ಬಿಟ್ಟು.
ಸೊ ನೋಡಿ, ಈಗ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಆಫ್ಟರ್ ಒನ್ ಅವರು. ಸೊ ಎಷ್ಟು ಸಖತ್ತಾಗಿ ಶೈನಿಂಗಾಗಿ ಕಾಣ್ತಿದೆ ಅಂತ ನೀವೇ ನೋಡ್ತಿರ್ಬೋದು. ಖಂಡಿತ ನೀವು ಟ್ರೈ ಮಾಡಿ ಹೇಗೆ ಬಂತು ರಿಸಲ್ಟು ಅಂತ ಕಮೆಂಟ್ ಸೆಕ್ಷನಲ್ಲಿ.